ಎಲ್ಲ ಸಮುದಾಯದ ಜನ ನನ್ನನ್ನು ಗೌರವಿಸ್ತಾರೆ ಅಂದರೆ ನನ್ನ ನನ್ನ ಆವಿಷ್ಯ ಹೆಚ್ಚಿಗಾಗಲ್ಗತ್ತ ಅಂತ ಅಂದ್ಕೊಂಡಿದ್ದೇನೆ. ಯಾಕಂತಂದರೆ ನನಗೀಗ ಭಾಳ ಜನ ಹೇಳಿದ್ರು, ನಿಮ್ಮ ನೀವು ಈ ಚಿಕ್ಕ ವಯಸ್ಸಿನಲ್ಲಿ ಈ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷ ಯಾರು ಭಾಳ ಹಿರಿಯರಿಗೆ ಸಿಗುತ್ತಿತ್ತು ಇಲ್ಲಿವರೆಗೂ ಅಂತ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಹಿರಿಯರು ಮಾಡಿದವರಿಗೆ, ಹಿರಿಯರಿಗೆ ಸಾಧಕರಿಗೆ ಸಿಗ್ತಿತ್ತು. ನಾನು ಹಿರಿಯರು ಮಾಡಿದ ಸಾಧನೆಗೂ ಇನ್ನೂ ಹೆಚ್ಚಿನ ಸಾಧನೆ ಮಾಡ್ಲಿಕ್ಕೆ ಹೊಂಟಂಥ ಪ್ರಯತ್ನವಾದಿ ನಾನು. ಇನ್ನು ಅವ್ರು ಎಷ್ಟು, ಅವರು ನೂರು ವರ್ಷದವರು ಇರ್ಬೋದು, ಅದಕ್ಕಿಂತಲೂ ಹೆಚ್ಚಿಗೆ ಅವರ ಸಾಧನೆ ಅವರ ಮಾರ್ಗದರ್ಶನದಿಂದಲೇ ನಾನು ಇವತ್ತು ಆ ಹಿರಿಯರ ಮಾರ್ಗದರ್ಶನದಲ್ಲಿ ಹೋಗ್ತಾ ಇದ್ದೇನೆ. ಅದಕ್ಕೆ ನನ್ನ ಶ್ರಮ ಮತ್ತು ಸೇಡಂ ತಾಲೂಕಿನ ಜಿ ಜನರ ಪ್ರೀತಿ ಮತ್ತು ಕಸಾಪದ ಎಲ್ಲ ಪದಾಧಿಕಾರಿಗಳ ಪ್ರೀತಿ ಮತ್ತು ಇಡೀ ಜಿಲ್ಲೆಯಲ್ಲಿ ಐತಿಹಾಸಿಕ ಜಾಗೃತಿ ಅಭಿಯಾನವನ್ನು ನಮ್ಮ ಬಸವೇಶ್ವರ ಸೇವಾ ಬಳಗದಿಂದ ಕಳೆದ ಒಂದೂವರೆ ವರ್ಷದಿಂದ ಮತ್ತು ಅದಕ್ಕಿಂತಲೂ ಪೂರ್ವದಲ್ಲಿ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಸೇಡಂ ತಾಲೂಕಾ ಸಾಹಿತ್ಯ ಪರಿಷತ್ತು ಎಲ್ಲ ಚಟುವಟಿಕೆಗಳಲ್ಲಿ ನಾನು ಸಕ್ರಿಯವಾಗಿ ಪಾಲ್ಗೊಂಡಿದ್ದೇನೆ. ಕಲಬುರಗಿ ಜಿಲ್ಲೆ ಒಂಬತ್ತು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರ ಜೊತೆ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಜೊತೆ ಜಮಖಾನೆ ಹಾಸುವುದನ್ನು ನಾನು ರಜೆ ರಜೆ ಇದ್ದಾಗ ಸೇಡಂ ಸೇಡಂದಿಂದ ಕಲಬುರಗಿ ಹೋಗಿ ಕನ್ನಡ ಭವನಕ್ಕೆ ಹೋಗಿ ಕೆಲಸ ಮಾಡಿದಂಥ ಸಾಮಾನ್ಯ ಒಬ್ಬ ಕನ್ನಡದ ಕಾರ್ಯಕರ್ತ. ಸೊ ಈ ಎಲ್ಲ ನಿಟ್ಟಿನಲ್ಲಿ ನೋಡಿದ್ರೆ ಇದು ಸೂಕ್ತ ವ್ಯಕ್ತಿಗೆ ಸಿಕ್ಕಿದೆ ಅನ್ನುವಂಥ ಅಭಿಪ್ರಾಯ ಎಲ್ಲ ಕಡೆ ಬರ್ತಾ ಇದೆ. ನಾನು ಆಹಾರ್ಯತೆಗೇನು ಕಡಿಮೆ ಇಲ್ಲ. ನನ್ನ ನನ್ನ ದುಡಿತ ಮತ್ತು ಅಷ್ಟೇ ಅಲ್ಲ, ದುಡಿತ ಅಷ್ಟೇ ಅಲ್ಲ, ಮೌಲಿಕ ಮೌಲಿಕ ಕೃತಿಗಳನ್ನು ಕೊಟ್ಟಂಥದ್ದು, ಅದು ಮಠಾಧೀಶರಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಸಂಶೋಧನೆ, ಗುಡಿ ಗುಂಡಾರಗಳು, ಮನ್ಯದಡೆ ಸಾಸಿರ ನಾಡು, ಸಾಸಿರ ಆಳಂದ ಸಾಸಿರ ಸ್ಮಾರಕಗಳು, ಚಿತ್ತಾಪುರ ತಾಲೂಕಿನ ಅಲ್ಲೂರು ಬಿ ಸನ್ನತಿ, ನಾಗಾವಿ, ಮತ್ತು ಮರ್ತೂರ, ಮತ್ತು ಈ ಜಿಲ್ಲೆಯ ಎಲ್ಲ ಸಂ ಸ್ಮಾರಕಗಳು, ಇತಿಹಾಸ, ರಾಷ್ಟ್ರಕೂಟರು, ಚಾಲುಕ್ಯರು, ಹೀಗೆ ಎಲ್ಲದರ ಕುರಿತು ನಾವು ಪುಸ್ತಕಗಳನ್ನು ಬರೆಯುವುದು ಬರೆದಿದ್ದೀನಿ. ಮತ್ತು ಜೊತೆಗೆ ಶರಣ ಪರಂಪರೆ ಇರಬಹುದು, ಆಮೇಲೆ ಇಲ್ಲಿನ ಇರುವಂಥ ಅನೇಕ ಕಲಾವಿದರ ಬಗ್ಗೆ ಸಂಗೀತ ಸಂಪದ ಅನ್ನುವಂಥದ್ದು ಇಲ್ಲಿ ಸೇಡಂ ತಾಲೂಕಿನಲ್ಲಿ ನೂರು ಜನ ತಬಲಾ ವಾದಕರು, ನೂರು ಜನ ಹಾರ್ಮೋನಿಯಂ ವಾದಕರು, ಅವರ ಕುರಿತೂ ನಾನು ಪುಸ್ತಕವನ್ನು ಬರೆದಿದ್ದೇನೆ. ಬಹುಮುಖ್ಯವಾಗಿ ನಾನು ಸಾಹಿತ್ಯ ಪರಿಷತ್ ಅಧ್ಯಕ್ಷ ಇದ್ದಾಗ ಮಠಗಳ ಅಂಗಳದಲ್ಲಿ ಸಾಹಿತ್ಯ ಕಾರ್ಯಕ್ರಮ ಮಾಡಿದ್ದೇನೆ, ಊರುಗಳಲ್ಲಿ ಕಾರ್ಯಕ್ರಮ ಮಾಡಿದ್ದೇನೆ. ಆ ಸಂದರ್ಭದಲ್ಲಿ ಆವಾಗಲೂ ನಿಮಗೆ ಹಿಂಗೆ ಮಠದಲ್ಲಿ ಏನು ನೀವು ನಿಮ್ಮ ಕಾರ್ಯಕ್ರಮ ಇಟ್ಕೊಂಡು ಹಳ್ಳಿಗಳಿಗೆ ಮಾಡ್ತಿರಲ್ಲ ನೀವು, ಅದೇ ಥರದ ನಾನು ಸಾಹಿತ್ಯ ಚಿಲುಮೆಯ ಸಾಹಿತ್ಯ ಕಾರ್ಯಕ್ರಮ ಹಳ್ಳಿ ಒಳಗೆ ಮಾಡಿ ಬಂದಿದ್ದೆ ನಾನು. ಹೇಗೆ ನೀವು ಇವತ್ತು ಅಧ್ಯಾತ್ಮದ ಜ್ಯೋತಿ ಹೊತ್ತಿಸಲಿರ್ತೀರಿ, ನಾನು ಕನ್ನಡದ ಜ್ಯೋತಿಯನ್ನು ಹೊತ್ತಿದ ಹೊತ್ತಿಸಿದಂಥ ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ. ಹಾಗೆ ಮಾಡಿದಕ್ಕಾಗಿ ಅಪ್ಪೋರೆ, ನೀವೇನು ಮಾಡ್ತಿದ್ರಲ್ಲ ಇವತ್ತು, ನಾನು ಮತ್ತೆ ಹಿಂದಿನ ನೆನಪು ಬರ್ತದೆ. ಯಾಕಂದ್ರೆ ನಾನು ಹಳ್ಳಿ ಹಳ್ಳಿಗೆ ಹೆಂಗೆ ಹೋಗಿನಿ, ಕನ್ನಡ ಬೆಳೆಸಿನ ಹಾಗೆ ನೀವು ಹಳ್ಳಿ ಹಳ್ಳಿಗೆ ಹೋಗಿ ಅಧ್ಯಾತ್ಮದ ಪ್ರಖರತೆಯನ್ನು ಬೆಳಗ್ತಾ ಇದ್ರಿ. ಇಂಥ ಪೂಜ್ಯರು ನನಗೆ ಬಂದು ಮನೆಗೆ ಬಂದು ಸನ್ಮಾನ ಮಾಡೋದಲ್ಲ, ನನ್ನ ಜೀವನ ಸಾರ್ಥಕ ಆಯಿತು. ಅಪ್ಪೋರೇ ಇಲ್ಲಿಗೆ ಬರ್ತಾರೆ, ನಾನು ಮಠಕ್ಕೆ ಹೋಗ್ಬೇಕು, ಅಪ್ಪೋರ ನನ್ನ ಮೇಲೆ ಎಷ್ಟು ಭಕ್ತಿ ಅದ ಅಂತ. ಅದ್ರಾಗ ವಿಶೇಷವಾಗಿ ಜಾಕನಪಲ್ಲಿಯ ಗ್ರಾಮಸ್ಥರು ನಮ್ಮನೆಗೆ ಬಂದು ಸನ್ಮಾನ ಮಾಡ್ತಿದ್ರೆ ಜಾಕನಪಲ್ಲಿಯೂ ಸುಕ್ಷೇತ್ರ ಇವತ್ತು ಕಾಶಿ ಇದ್ದಂಗೆ. ಯಾಕಂದ್ರೆ ನೀವೆಲ್ಲ ಆ ಆ ಒಂದು ಶಿವಯೋಗೇಶ್ವರ ಒಂದು ಪರಿಸರದಲ್ಲಿ ಆ ಗವಿಸಿದ್ಧಲಿಂಗೇಶ್ವರರ ಒಂದು ಕ್ಷೇತ್ರವನ್ನ ಬಹುದೊಡ್ಡ ಶಕ್ತಿ ನಮ್ಮ ನಮ್ಮ ಇತಿಹಾಸದಲ್ಲಿ ಅದು. ಯಾಕಂದ್ರೆ ಇಂದಿಗೂ ಬಹಳ ದೊಡ್ಡ ಕೆಲಸವನ್ನ ಅಪ್ಪವರ ನೇತೃತ್ವದಲ್ಲಿ ಅಧ್ಯಾತ್ಮಕ ಕ್ಷೇತ್ರದಲ್ಲಿ ಕೆಲಸ ನಡೆದಿದೆ. ನಿಮ್ಮ ಅಪ್ಪರೇ, ನಾನು ಎಷ್ಟೇ ಎತ್ತರಕ್ಕೆ ಹೋದ್ರು ನಾನು ನಿಮ್ಮ ಮಠದ ಪರಮ ಭಕ್ತ, ನಾನು ಎಂದಿಗೂ ಮರೆಯೋದಿಲ್ಲ. ಯಾಕಂದ್ರೆ ಹಿಂದಿನ ಹಿಂದಿನ ದಾರಿ ಯಾರು ಮರೀತಾರ, ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಯಾರು ಇತಿಹಾಸವನ್ನ ಮರೀತಾರ ಅವ್ರ ಇತಿಹಾಸ ನಿರ್ಮಾಣ ಮಾಡಕ್ಕೆ ಸಾಧ್ಯ ಇಲ್ಲ, ಭವಿಷ್ಯತ್ತಲ್ಲಿ ಅವ್ರಿಗೆ ಭವಿಷ್ಯತ್ತಿಲ್ಲ. ಅದಕ್ಕೆ ಬಾಬಾ ಸಾಹೇಬರ ಏನು ಬುದ್ಧ, ಬಸವ, ಅಂಬೇಡ್ಕರ್ ಈ ದಾರಿ ನಮ್ಮದು. ಹಾಗೆ ನಮ್ಮ ಭವ್ಯ ಪರಂಪರೆ, ಗತವೈಭವ, ಈ ನಾಡಿನಲ್ಲಿ ಸಮಾಜ, ಸಂಸ್ಕೃತಿ, ನಮ್ಮ ಉತ್ತುಂಗ ಶಿಖರದ ಸಮಾಜ, ನಮ್ಮ ಹಿಂದಿನ ಪರಂಪರೆ ಅದಲ್ಲ, ಆ ಬಹುದೊಡ್ಡ ಪರಂಪರೆ ಒಳಗಿರುವಂಥ ಒಳ್ಳೆಯ ಗುಣಗಳನ್ನೇ ನಾವು ಸ್ವೀಕಾರ ಮಾಡಬೇಕು. ಸಮಾಜದಲ್ಲಿ ಅನೇಕ ಅಂಕು ಡೊಂಕುಗಳನ್ನ ಇರ್ತಾವ, ಆ ಅಂಕು ಡೊಂಕುಗಳನ್ನ ತಿದ್ದಿ ಇವತ್ತು ಸಮಾಜ ಸುಧಾರಣೆ ಮಾಡಿದವರು ಬಸವಾದಿ ಶರಣರು, ಸಂತರು, ಮಹಂತರು. ಆ ಪರಿಸರವನ್ನೇ ಹೆಚ್ಚಿಗೆ ನಾನು ಬೆಳಕು ಕೊಡುವಂಥ ಕೆಲಸ ನನ್ನಿಂದಾದಂಥ ಕೆಲಸ ಮಾಡಿದ್ದೀನಿ. ಇವತ್ತೇನು ನೀವು ಬಂದು ನನಗೆ ಸನ್ಮಾನ ಮಾಡಿದ್ದು ಬಹಳ ಖುಷಿ ಅನಿಸ್ತದಪ್ಪ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಸದಾ ಇರಲಿ. ನಿಮ್ಮ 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 ಹಾರೈಕೆ ನನಗೆ ಶ್ರೀರಕ್ಷೆ, ನಿಮ್ಮ ಆಶೀರ್ವಾದ ನನಗೆ ಶ್ರೀರಕ್ಷೆ. ಬಹಳ ಜನ ಹೇಳಿದ್ರು, ಇವತ್ತು ಈ ವಯಸ್ಸಿನಲ್ಲಿ ನೀವು ಸಣ್ಣ ವಯಸ್ಸಿನಲ್ಲಿ ಆಗಿರಿ, ಮುಂದೆ ನೀವು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಬೇಕಂತೇಳಿ ಆಶೀರ್ವಾದ ಮಾಡಿದ್ದಾರೆ. ನಾನು ಆ ಆಸೆ ಇಟ್ಕೊಂಡು ಬೆಳೆದವಲ್ಲ, ಆದ್ರೆ ಅದು ಆಸೆ ಇರಲಾರ್ದೆ ಈ ಎಲ್ಲ ವಿಷಯಗಳು, ಈ ಎಲ್ಲ ಸ್ಥಾನಮಾನಗಳು ಸಿಗಲಿಗತ್ತೋ ಅದು ನಿಮ್ಮ ಆಶೀರ್ವಾದ ಅಂತ ನಾನು ಭಾವಿಸಿದ್ದೀನಿ ಅಂತ ಹೇಳಿ ಬಂದಿದ್ದಕ್ಕಾಗಿ ತಮಗೆ ಶರಣು ಶರಣಾರ್ಥಿ.